ಪ್ರತಿ ವರ್ಷ ಆಚರಿಸಲಾಗುವ ರಾಣಿ ಮಲ್ಲಮ್ಮನ ವರ್ಧಂತಿ ಉತ್ಸವ ಆಗಸ್ಟ್ 18ರಂದು ಜರುಗಿತು. ಬೆಳವಡಿಯ ವಿಆರ್ಎಂಎಸ್ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕನ್ನಡ ನಾಡು ಮತ್ತು ಇತಿಹಾಸಕಾರರು ಮರೆತಿರುವ ಮಲ್ಲಮ್ಮನ ಪರಾಕ್ರಮದ ಪರಂಪರೆ ಇಡೀ ಭಾರತದ ವೀರವನಿತೆಯರಿಗೆ ಸ್ಫೂರ್ತಿ. 350 ವರ್ಷಗಳ ಹಿಂದೆ ರಾಣಿ ಮಲ್ಲಮ್ಮ ಬ್ರಿಟಿಷರನ್ನು ಭಾರತದೊಳಕ್ಕೆ ಬಿಟ್ಟುಕೊಳ್ಳಬಾರದೆಂದು ಎಂಬ ಕಹಳೆ ಮೊಳಗಿಸಿದ್ದು ಇಂದೂ ಇತಿಹಾಸದಲ್ಲಿ ದಾಖಲೆ ಇದೆ. ಹಾಗೂ ಮಧ್ಯಾಹ್ನ 2 ಗಂಟೆಗೆ ಬೆಳವಡಿಯ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಅರಮನೆ ಆವರಣದಲ್ಲಿ ನಾನಾ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಊರಿನ ಗುರು ಹಿರಿಯರು, ಗಣ್ಯರು, ಮಕ್ಕಳು, ಶಿಕ್ಷಕರು ಭಾಗಿಯಾಗಿದ್ದರು.
ಯಾವತ್ತು ನಮ್ಮ ಗ್ರಾಮದ ಅಧ್ಯಕ್ಷರನ್ನ, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರನ್ನ ಹಾಗೂ ಸಿಬ್ಬಂದಿ ವರ್ಗವನ್ನ ಮತ್ತು ಈಶಪ್ರಭು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳನ್ನ, ಶಿಕ್ಷಕ ವರ್ಗವನ್ನ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ, ಅದು ಅಲ್ಲದೆ ಈ ಊರಲ್ಲಿ ಕೂಡಿರುವಂತ ಯಾವತ್ತು ಹಿರಿಯರನ್ನ, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳನ್ನ ರಾಣಿ ಮಲ್ಲಮ್ಮನ ವರ್ಧಂತಿ ಉತ್ಸವದ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಹೃತ್ಪೂರ್ವಕವಾಗಿ ಮೊದಲನೇದು ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇನೆ. ಈ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರಯ್ಯ ಕಾರಿಮನೆಯವರು ನೆರವೇರಿಸಿಕೊಳ್ಳಬೇಕೆಂದು ಇಲ್ಲಿ ಸೇರಿದ ಸರ್ವರ ಪರವಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೈ ವಿಶ್ರಾಮ್. ಸಾವಧಾನ್.
ನಾಡಗೀತೆಯನ್ನ
ನಾಡಗೀತೆ ಏಕ್ ಸಾಥ್ ಶುರು ಹೋಗ.
ಜಗತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ಋಷಿಗಳ ಸಂಗರ ಸೆಳೆಯುವ ನೋಟ. ಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಬೆಳವಡಿಗೆ ಸುಮಾರು ಸತಿ 2-3 ವರ್ಷ ಬೈಲಹೊಂಗಲದಿಂದ ಧಾರವಾಡಕ್ಕೂ ಹೋಗುವಾಗ ಬೆಳವಡಿ ಮಲ್ಲಮ್ಮಗೂ ನನಗೂ ಏನು ನಂಟದ ಗೊತ್ತಿಲ್ಲ. ಈ ಬೆಳವಡಿ ಮಲ್ಲಮ್ಮ ಉತ್ಸವಕ್ಕೆ ಎಷ್ಟು ಸತಿ ಅಂದ್ರೆ ಈಗ 4ನೇ 5ನೇ ಸತಿ ನಾನು ಬರ್ತಾ ಇರೋದು. ಈ ವೇದಿಕೆಯಲ್ಲಿ ಮಲ್ಲಮ್ಮ ತನ್ನ ಬಗ್ಗೆ ನನ್ನ ಮೂಲಕ ಮಾತಾಡಲಿಕ್ಕೆ ಅವಕಾಶವನ್ನ ಪದೇ ಪದೇ ನನಗೆ ಕಲ್ಪಿಸ್ಕೊಡ್ತಾ ಇರೋದು ಅದು ನನ್ನ ಸೌಭಾಗ್ಯ ಅಂತ ಹೇಳಿ ಹೇಳ್ಕೊಳ್ತೇನೆ. ಕಾರ್ಯವನ್ನು ನಮ್ಮ ಕಾಡೇಶ್ವರ ಸರ್ ಮೊನ್ನೆ ಫೋನ್ ಮಾಡಿ ನೀವು ಉಪನ್ಯಾಸಕರಾಗಿ ಬರಬೇಕು ಅಂತಂದಾಗ ಬಹಳ ಖುಷಿಯಿಂದ ಒಪ್ಕೊಂಡೆ. ನಮಗೆಲ್ಲ
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.